ಏನು ಪಶ್ಚಿಮ ಬಂಗಾಳದಲ್ಲಿನ ಕೋಲ್ಕತ್ತಾದಲ್ಲಿ ಟ್ರೇನಿ ವೈದ್ಯೆಯ ಮೇಲೆ ನಡೆದಂತ ಅತ್ಯಾಚಾರ ಮತ್ತು ಹಲ್ಲೆಯನ್ನ ಖಂಡಿಸಿ ಭಾರತದಾದ್ಯಂತ ವೈದ್ಯರು ಇಂದು ಮುಷ್ಕರವನ್ನ ಮಾಡ್ತಿದ್ದಾರೆ, ಪ್ರತಿಭಟನೆಯನ್ನ ಮಾಡ್ತಿದ್ದಾರೆ. ಇದರ ಹಿನ್ನೆಲೆ ಇವತ್ತು ಬೀದರ್ನಲ್ಲಿಯೂ ಕೂಡ ವೈದ್ಯರು ಬೀದಿಗಿಳಿದು ಪ್ರತಿಭಟನೆಯನ್ನ ಮಾಡ್ತಿದ್ದಾರೆ. ಆರೋಪಿಗೆ ಗಲ್ಲು ಶಿಕ್ಷೆ ಆಗಬೇಕು ಅಂತ ಕೂಗನ್ನ ಕೂಗ್ತಿದ್ದಾರೆ. ನನ್ನ ಹಿಂಭಾಗದಲ್ಲಿ ದೃಶ್ಯದಲ್ಲಿ ತಾವು ನೋಡ್ಬೋದು, ಈಗಾಗಲೇ ಪ್ರತಿಭಟನೆ ಪ್ರಾರಂಭಗೊಂಡಿರುವಂಥದ್ದು. ಬೀದರ್ನಲ್ಲಿರುವಂತಹ ಎಲ್ಲಾ ವೈದ್ಯರು ತಮ್ಮ ತಮ್ಮ ಆಸ್ಪತ್ರೆಗಳಲ್ಲಿ ಇರುವಂತಹ ಒ ಪಿ ಡಿಗಳನ್ನ ಬಂದ್ ಮಾಡಿಕೊಂಡು ಬಂದು ಇವತ್ತು ಪ್ರತಿಭಟನೆಗೆ ಇಳಿದಿದ್ದಾರೆ. ಬೀದರ್ನ ಬಹುತೇಕ ಎಲ್ಲಾ ವೈದ್ಯರು ಇದಕ್ಕೆ ಸಾಥ್ ಕೊಟ್ಟಿರುವಂತದ್ದು. ಈಗಾಗಲೇ ಪೊಲೀಸ್ ಇಲಾಖೆಯಿಂದಲೂ ಕೂಡ ಸಾಕಷ್ಟು ಬಿಗಿ ಪೊಲೀಸ್ ಬಂದೋಬಸ್ತ್ ಅನ್ನು ಕೂಡ ಒದಗಿಸಲಾಗಿದೆ. ಬೀದರ್ನಲ್ಲಿನ ಬಹುತೇಕ ವೈದ್ಯರು ನ್ಯಾಯಕ್ಕಾಗಿ ಹೋರಾಡ್ತಾ ಇದ್ದಾರೆ. ಏನು ಆರೋಪಿಗೆ ಆದಷ್ಟು ಬೇಗ ಶಿಕ್ಷೆ ಆಗಬೇಕು ಅನ್ನೋದು ಇವರ ಒಂದು ವಾದವಾಗಿದೆ. ಈಗಾಗಲೇ ಏನು ಪ್ರತಿಭಟನೆ ಪ್ರಾರಂಭವಾಗಿದ್ದು ಅಂಬೇಡ್ಕರ್ ವೃತ್ತದ ತನಕ ಪ್ರತಿಭಟನೆ ಸಾಗುವಂತಹ ನಿಟ್ಟಿನಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಪೊಲೀಸರು ಕೂಡ ಈಗಾಗಲೇ ಬಂದೋಬಸ್ತನ್ನು ಒದಗಿಸಿದ್ದು ಪ್ರತಿಭಟನೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಪ್ರಾರಂಭವಾಗಲಿದೆ. ಕ್ಯಾಮೆರಾ ಪರ್ಸನ್ ಸಂತೋಷ್ ಸ್ವಾಮಿ ಜೊತೆ ಹನುಮಾನ್ ದೇಶ್ಮುಖ್, Uttar Karnataka news, Bidar.